Hi friends, welcome back to SamTanu Kitchen. ಸಾಮಾನ್ಯವಾಗಿ ನಾವು ಅಕ್ಕಿ ತೊಳೆದಿರೋ ನೀರನ್ನು ಹಾಗೆ ಚೆಲ್ಬಿಡ್ತೀವಿ. ಈ ನೀರಿಂದ ತುಂಬಾ ಉಪಯೋಗ ಇದೆ. ನಾನಿಲ್ಲಿ ಅಕ್ಕಿ ತೊಳೆದಿರೋ ನೀರನ್ನು ಸ್ಟೋರ್ ಮಾಡಿ ತಗೊಂಡಿದ್ದೀನಿ. ಈ ನೀರಲ್ಲಿ ಸ್ವಲ್ಪ ಪ್ರಮಾಣದ ನೀರನ್ನು ನಾನಿಲ್ಲಿ ಸಪ್ರೇಟಾಗಿ ತಗೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ರೋಸ್ ವಾಟರನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಬೇಕು ಅಂದರೆ ಸ್ವಲ್ಪ ಅಲೋವೆರಾ ಜೆಲ್ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಇದನ್ನು ನಮ್ಮ ಸ್ಕಿನ್ ಟ್ಯಾನ್ ಆಗಿರುತ್ತೆ ನೋಡಿ, ಬಿಸಿಲಲ್ಲೆಲ್ಲ ಓಡಾಡ್ತಾ ಇರ್ತೀವಿ, ಸ್ಕಿನ್ ಒಂಥರ ಟ್ಯಾನ್ ಆಗಿಬಿಟ್ಟಿರುತ್ತೆ. ಆವಾಗ ಈ ಅಕ್ಕಿ ತೊಳೆದಿರೋ ನೀರಲ್ಲಿ ನಾವು ಸ್ಕ್ರಬ್ ಮಾಡೋದ್ರಿಂದ ಸ್ಕಿನ್ ಅನ್ನೋದು ತುಂಬಾ ಗ್ಲೋ ಆಗುತ್ತೆ. ಡೈಲಿ ಒಂದೆರಡು ಸಲ ಆದರೂ ನಾವು ಅಕ್ಕಿನ ಯೂಸ್ ಮಾಡ್ತಾ ಇರ್ತೀವಿ, ಆ ನೀರನ್ನು ಚೆಲ್ತಾ ಇರ್ತೀವಿ. ಚೆಲ್ಲೋ ನೀರನ್ನು ನಾವು ಈ ರೀತಿಯಾಗಿ ಉಪಯೋಗಿಸ್ಕೋಬೋದು. ಹಾಗೆ ಅದೇ ನೀರಿಂದ ನಾವು ಕೂದಲು ಕೂಡ ತೊಳ್ಕೊಬೋದು, ಕೂದಲಿಗೆ ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ನಾನಿಲ್ಲಿ ಇನ್ನೂ ಉಳಿದಿರುವಂಥ ನೀರನ್ನು ಈ ರೀತಿ ಕುದಿಸ್ಕೊತಾ ಇದ್ದೀನಿ. ಈ ರೀತಿ ಒಂದು ಪಾತ್ರೆಗೆ ಹಾಕಿ ಅದನ್ನು ಕುದಿಯೋಕಿಟ್ಟು ಸ್ವಲ್ಪ ನಾನು ಡಿಶ್ ವಾಶ್ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಕುದೀತಾ ಬಂದಿದೆ. ಇದಕ್ಕೆ ನಾವು ಡೈಲಿ ಅಡುಗೆ ಮನೆಯಲ್ಲಿ ನಾವು ಬಟ್ಟೆನ ಏನು ಯೂಸ್ ಮಾಡ್ತೀವಿ ಅಂದರೆ ತುಂಬ ಜಿಡ್ಡಾಗಿರುತ್ತೆ, ಕೊಳೆ ಆಗಿರುತ್ತೆ. ಅದನ್ನು ಎಷ್ಟು ಉಜ್ಜಿ ತೊಳೀರಿ ಏನು ಮಾಡಿದರೂ ಹೋಗ್ತಾನೆ ಇರಲ್ಲ. ಆ ರೀತಿ ಬಟ್ಟೆಗಳನ್ನು ನಾವು ಈ ರೀತಿ ಕುದೀತಾ ಇರೋ ನೀರಿಗೆ ಹಾಕ್ಕೋಬೇಕು. ಸ್ಪೆಷಲಾಗಿ ಇದರಲ್ಲಿ ಅಕ್ಕಿ ತೊಳೆದಿರೋ ನೀರಿದೆ, ಹಾಗೆ ಡಿಶ್ ವಾಶ್ ಜೆಲ್ ಇದೆ, ಮತ್ತು ಕೋಲ್ಗೇಟ್ ಪೇಸ್ಟ್ ಇದೆ. ಅದರಲ್ಲಿರೋ ಜಿಡ್ಡಿನಂಶ ಏನಿದೆ ಅದೆಲ್ಲ ನೀಟಾಗಿ ಬಿಟ್ಕೊಳ್ತಾ ಬರುತ್ತೆ. ನೋಡಿ, ಅದರಲ್ಲಿ ಎಷ್ಟೊಂದು ಜಿಡ್ಡಿನಂಶ ಇದೆ, ಎಲ್ಲ ಬಿಟ್ಕೊಳ್ತಾ ಬರುತ್ತೆ. ಹಾಗೆ ನಮಗೆ ಈ ಬಟ್ಟೆನ ತುಂಬ ಉಜ್ಜಿ ತೊಳಿಬೇಕು ಅನ್ನೋ ಅವಶ್ಯಕತೆನೇ ಇರಲ್ಲ. ಆರಾಮಾಗಿ ಸಿಂಕ್ ಹತ್ರನೇ ನಾವು ಕೈಯಲ್ಲೇ ಅದನ್ನು ನೀಟಾಗಿ ವಾಶ್ ಮಾಡ್ಕೋಬೋದು. ಈ ಬಿಸಿನೀರಲ್ಲೇ ಅದರಲ್ಲಿರೋ ಜಿಡ್ಡಿನಂಶ ಎಲ್ಲ ಬಿಟ್ಕೊಂಡು ಬಂದಿರುತ್ತೆ. ಈ ನೀರಿಂದ ಬರೀ ನಾವು ಅಡುಗೆ ಮನೆ ಟವಲ್ಗಳು ಮಾತ್ರ ಅಲ್ಲ, ನಾವು ಬಾತ್ರೂಮಲ್ಲಿ ಯೂಸ್ ಮಾಡುವಂಥ ಟವಲ್ಗಳಾಗಿರ್ಬೋದು, ತುಂಬಾ ಜಿಡ್ಡಾಗಿರುತ್ತೆ ಅದು. ಅದು ಕೂಡ ಕ್ಲೀನ್ ಮಾಡೋದು ತುಂಬಾ ಕಷ್ಟ. ಅದನ್ನು ಒಂದು ಬಕೆಟಿಗೆ ಆ ಬಟ್ಟೆಗಳನ್ನು ಹಾಕಿ, ಈ ಥರ ಬಿಸಿ ಬಿಸಿಯಾಗಿರೋ ನೀರನ್ನು ಹಾಕಿ, ಅಕ್ಕಿ ತೊಳೆದಿರೋ ನೀರನ್ನು ಕೂಡ ಹಾಕಿ, ಡಿಶ್ ವಾಶ್ ಜೆಲ್ಲು ಹಾಗೆ ಸ್ವಲ್ಪ ಪೇಸ್ಟನ್ನು ಹಾಕ್ಬಿಟ್ರೆ ಅದರಲ್ಲಿರೋ ಜಿಡ್ಡಿನಂಶ ಎಲ್ಲ ಬಿಟ್ಕೊಳ್ತಾ ಬರುತ್ತೆ. ನಾವು ತುಂಬ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇರೋದಿಲ್ಲ. ಅಡುಗೆ ಮನೆಯಲ್ಲಿ ನಾವು ಇಕ್ಳಗಳನ್ನು ಯೂಸ್ ಮಾಡ್ತಾ ಇರ್ತೀವಿ. ಹಾಗೆ ಕೆಲವು ಇಕ್ಳಗಳಿಗಂತೂ ತುಂಬಾ ಸ್ಪೇಸ್ ಬೇಕಾಗುತ್ತೆ. ನೋಡಿ, ಇದರಲ್ಲಿ ಲಾಕ್ ಮಾಡೋ ಥರ ಒಂದು ತಂತಿ ಕೊಟ್ಟಿದ್ದಾರೆ. ನಾವು ಯೂಸ್ ಮಾಡಬೇಕಾದ್ರೆ ಅದನ್ನು ಅಗಲ ಮಾಡ್ಕೋಬೋದು, ಇಲ್ಲ ಅಂದರೆ ಈ ರೀತಿ ಫೋಲ್ಡ್ ಮಾಡಿ ಇಡ್ಬೋದು. ನಿಂಬೆಹಣ್ಣನ್ನು ನಾವು ದಿನನಿತ್ಯ ಯೂಸ್ ಮಾಡ್ತಾ ಇರ್ತೀವಿ. ಒಂದೊಂದು ಸಲ ಕಟ್ ಮಾಡಿಬಿಟ್ಟಿರ್ತೀವಿ, ಅರ್ಧ ಹಾಗೆ ವೇಸ್ಟ್ ಆಗಿಬಿಟ್ಟಿರುತ್ತೆ. ಯಾಕಂದರೆ ಅದು ಒಂದು ಎರಡು ದಿನದೊಳಗಡೆ ಹಾಳಾಗಿಬಿಡುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಅದರ ಮೇಲ್ಗಡೆ ಸ್ವಲ್ಪ ಈ ರೀತಿ ಉಪ್ಪನ್ನು ಹಾಕಿ ಸವರಿ ಇಡಬೇಕು. ನೀವು ಪುಡಿ ಉಪ್ಪಾದರೂ ಹಾಕಿ, ಕಲ್ಲುಪ್ಪಾದರೂ ಹಾಕಿ, ಯಾವ್ದು ಬೇಕಾದರೂ ಹಾಕ್ಬೋದು. ಈ ರೀತಿ ಮಾಡೋದ್ರಿಂದ ಹಾಳಾಗಲ್ಲ, ಅದು ಫ್ರೆಶ್ ಆಗಿರುತ್ತೆ. ಇಲ್ಲ ಅಂದರೆ ನಾವು ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಒಂದು ಎರಡು ದಿನ ಕೂಡ ಬರೋದಿಲ್ಲ, ಬೇಗ ಹಾಳಾಗಿಬಿಡುತ್ತೆ. ಈ ರೀತಿ ಟಿಪ್ಸ್ನ ಫಾಲೋ ಮಾಡಿ.
ಅಡುಗೆ ಮನೆಯಲ್ಲಿ ಬೆಳಿಗ್ಗೆ ಟೈಮಲ್ಲಿ ತುಂಬಾ ಗಡಿಬಿಡಿಯಾಗಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಈ ಥರ ಹಸಿಮೆಣಸಿನ್ಕಾಯಿ ಕಟ್ ಮಾಡಬೇಕಾದ್ರೆ ನಮ್ಮ ಕೈಗೆಲ್ಲ ಆಗಿಬಿಡುತ್ತೆ, ತುಂಬಾ ಖಾರ ಅನ್ನಿಸ್ತಾ ಕೈಯಲ್ಲಿ ಚಿಕ್ಕ ಮಕ್ಕಳನ್ನೇನಾದರೂ ಮುಟ್ಟಿದ್ರೆ ಅವರಿಗೆ ಕೂಡ ಖಾರ ಆಗಿಬಿಡುತ್ತೆ.
ಅದೇ ಇರುತ್ತೆ.
ಹಾಗೆಯೇ ಸ್ಕೂಲಿಗೆ ಹೋಗೋ ಮಕ್ಕಳಿದ್ರೆ ಅವರನ್ನು ಕೂಡ ರೆಡಿ ಮಾಡ್ಕೋಬೇಕು. ಆವಾಗ ನಮಗೆ ಜಾಸ್ತಿ ಟೈಮ್ ಇರಲ್ಲ, ತುಂಬಾ ಖಾರ ಆಗ್ತಾ ಇರುತ್ತೆ. ಆವಾಗ ನಾವು ಈ ರೀತಿ ಮಾಡ್ಕೋಬೋದು. ಕೈನ ಕ್ಲೀನಾಗಿ ತೊಳ್ಕೊಂಡು ಸ್ವಲ್ಪ ಕೈಗೆ ಬಾದಾಮಿ ಎಣ್ಣೆನ ಹಾಕ್ಕೋಬೇಕು. ಇಲ್ಲ ಅಂದರೆ ಹಾಲಿರುತ್ತೆ ನೋಡಿ, ಅದನ್ನು ಕೂಡ ಹಾಕ್ಕೊಂಡ್ರು ಕೂಡ ಖಾರ ಕಮ್ಮಿ ಆಗುತ್ತೆ. ಒಂದೊಂದು ಸಲ ತುಂಬ ಅರ್ಜೆಂಟಲ್ಲಿರ್ತೀವಿ, ಜಾಸ್ತಿ ಟೈಮ್ ಇರೋದಿಲ್ಲ, ಇನ್ಸ್ಟೆಂಟಾಗಿ ಒಂದೇನಾದರೂ ಪೇಸ್ಟ್ ಮಾಡ್ಕೋಬೇಕು ಅಂತ ಇರ್ತೀವಿ. ಆವಾಗ ನಾವು ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ಗ್ರೇಟರ್ ಮೇಲೆ ಈ ಥರ ಒಂದು ಪ್ಲಾಸ್ಟಿಕ್ ಕವರ್ನ ಇಟ್ಟು ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಈ ರೀತಿ ನಾವು ಗ್ರೇಟ್ ಮಾಡ್ಕೋಬೋದು. ಬೆಳ್ಳುಳ್ಳಿ ಆಗಿರ್ಬೋದು ಅಥವಾ ಶುಂಠಿ ಆಗಿರ್ಬೋದು, ನೋಡಿ ನೀಟಾಗಿ ಬರುತ್ತೆ. ಅದರ ರಸ ಕೂಡ ತೆಗಿಬೋದು ಈ ರೀತಿ ಮಾಡಿಕೊಂಡು. ಒಂದೊಂದು ಸಲ ಆಲೂಗೆಡ್ಡೆ ಪೇಸ್ಟ್ ಏನಾದರೂ ಮುಖಕ್ಕೆ ಹಾಕಬೇಕು ಅನಿಸಿದಾಗ ಆಲೂಗೆಡ್ಡೆನ ನಾವು ಮಿಕ್ಸಿಗೆ ಹಾಕೋದಕ್ಕೆ ಆಗಲ್ಲ, ಯಾಕಂದರೆ ಸ್ವಲ್ಪ ಪ್ರಮಾಣದಲ್ಲೇ ಸಾಕಾಗಿರುತ್ತೆ ಅದೆಲ್ಲ. ಆವಾಗ ನಾವು ಈ ರೀತಿ ಗ್ರೇಟರ್ ಮೇಲೆ ಒಂದು ಪ್ಲಾಸ್ಟಿಕ್ನ ಇಟ್ಟು ಈ ಥರ ಮಾಡೋದ್ರಿಂದ ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಪೇಸ್ಟ್ಗಳನ್ನು ಮಾಡ್ಕೋಬೋದು. ಇಲ್ಲ ಅಂದರೆ ಅದರ ರಸ ಕೂಡ ತೆಗಿಬೋದು. ಹಾಗೆ ಗ್ರೇಟರ್ ಕೂಡ ಏನು ಗಲೀಜಾಗೋದಿಲ್ಲ, ಅದನ್ನು ಪ್ಲಾಸ್ಟಿಕ್ ಕವರ್ ತೆಗೆದು ಬಿಸಾಡಿದ್ರೆ ಗ್ರೇಟರ್ ತೊಳಿಬೇಕು ಅನ್ನೋ ಅವಶ್ಯಕತೆಯೂ ಇರೋದಿಲ್ಲ. ನೋಡಿ, ನಾನಿಲ್ಲಿ ಶುಂಠಿ ಪೇಸ್ಟ್ ಕೂಡ ಮಾಡಿಕೊಂಡೆ, ಹಾಗೆ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಮಾಡಿಕೊಂಡೆ. ಆರಾಮಾಗಿ ಒಂದಿಷ್ಟು ಪ್ರಮಾಣದಲ್ಲಿ ನಾವು ಮಾಡ್ಕೋಬೋದು. ಜಾಸ್ತಿ ಪ್ರಮಾಣದಲ್ಲಿ ಬೇಕು ಅಂದಾಗ ನಾವು ಮಿಕ್ಸಿನಲ್ಲಿ ಹಾಕ್ಕೋಬೋದು, ಕಡಿಮೆ ಪ್ರಮಾಣದಲ್ಲಿ ಬೇಕು ಅಂದರೆ ಈ ರೀತಿಯಾಗಿ ಮಾಡ್ಕೋಬೋದು. ಕುಕ್ಕರಲ್ಲಿರೋ ಗ್ಯಾಸ್ಕೆಟ್ಗಳು ಒಂದೊಂದು ಸಲ ತುಂಬಾ ರಫ್ ಆಗಿಬಿಟ್ಟಿರುತ್ತೆ. ಈ ರೀತಿ ಆದಾಗ ವಿಷಲ್ ಸರಿ ಆಗೋದಿಲ್ಲ, ಹಾಗೆ ನೀರು ಕೂಡ ಹೊರಗಡೆ ಬರ್ತಾ ಇರುತ್ತೆ. ಈ ಥರ ಆಗಬಾರ್ದು ಅಂದರೆ ನಾವು ಕುಕ್ಕರ್ನ ತೊಳೆದಾದ್ಮೇಲೆ ಗ್ಯಾಸ್ಕೆಟ್ನ ಫ್ರೀಝರ್ ಒಳಗಡೆ ಇಡಬೇಕು. ಇದು ಕಷ್ಟ ಅನಿಸಿದ್ರೆ ಬಕೆಟಿಗೆ ಸ್ವಲ್ಪ ನೀರು ಹಾಕಿ ಅದರೊಳಗಡೆ ಗ್ಯಾಸ್ಕೆಟ್ ಇರೋದ್ರಿಂದ ತುಂಬ ದಿನ ನಮಗೆ ಗ್ಯಾಸ್ಕೆಟ್ ಬಾಳಿಕೆ ಬರುತ್ತೆ. ಸ್ಕೂಲಿಗೆ ಹೋಗೋ ಮಕ್ಕಳ ಶೂ ಅಂತೂ ತುಂಬಾ ಸ್ಮೆಲ್ ಬರ್ತಾ ಇರುತ್ತೆ ಒಂದೊಂದು ಸಲ, ಯಾಕಂದರೆ ಅದನ್ನು ಡೈಲಿ ವಾಶ್ ಮಾಡೋದಕ್ಕಾಗಲ್ಲ. ಆವಾಗ ನಾವು ಈ ರೀತಿ ಟಾಲ್ಕಮ್ ಪೌಡ್ರ್ ಇರುತ್ತೆ ನೋಡಿ, ಅದನ್ನು ಸ್ವಲ್ಪ ಅದರೊಳಗಡೆ ಹಾಕ್ಕೋಬೋದು. ತುಂಬಾ ಜಾಸ್ತಿ ಸ್ಮೆಲ್ ಬರ್ತಾ ಇದೆ ಅಂದರೆ ಪೌಡರ್ನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಿ ಅದನ್ನು ಹೊರ್ಗಡೆ ತೆಗಿಬೇಕು. ಆವಾಗ ಅದರಲ್ಲಿರೋ ಸ್ಮೆಲ್ ಕಡಿಮೆ ಆಗುತ್ತೆ. ಹಾಗೆಯೇ ಒಂದು ಟಿಶ್ಯೂ ಪೇಪರ್ನ ತಗೊಂಡು ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಅಡುಗೆ ಸೋಡಾ ಇದೆ ನೋಡಿ, ಅದನ್ನು ಹಾಕಿಬಿಟ್ಟು ನೀಟಾಗಿ ಅದನ್ನು ಫೋಲ್ಡ್ ಮಾಡಿ ಅದಕ್ಕೊಂದು ರಬ್ಬರ್ ಬ್ಯಾಂಡ್ನ ಹಾಕಿ ಎರಡೂ ಶೂಗಳಿಗೆ ಆ ರೀತಿ ಮಾಡಿ ಇಡೋದ್ರಿಂದ ಅದು ಸ್ಮೆಲ್ ಏನಿರುತ್ತೆ ಅಲ್ವಾ, ಬ್ಯಾಡ್ ಸ್ಮೆಲ್ ಅದೆಲ್ಲ ಹೋಗುತ್ತೆ. ಶೂ ಒಳಗಡೆ ತುಂಬಾ ಮಾಯ್ಶ್ಚರ್ ಇದ್ದರೆ ಈ ರೀತಿ ಸೋಡಾ ಪುಡಿ ಹಾಕಿರ್ತೀವಲ್ವ, ಇದು ಅದನ್ನೆಲ್ಲ ಎಳ್ಕೊಬಿಡುತ್ತೆ. ಹಾಗಾಗಿ ಶೂ ವಾಸನೆ ಬರೋದಿಲ್ಲ, ಡ್ರೈ ಆಗಿರುತ್ತೆ. ಇದು ನಿಮಗೆ ಕಷ್ಟ ಅನ್ಸಿದ್ರೆ ಇನ್ನೂ ಈಸಿ ಮೆಥಡ್ ಇದೆ. ಟೀ ಬ್ಯಾಗ್ಗಳಿರುತ್ತೆ ನೋಡಿ, ಗ್ರೀನ್ ಟೀ ಬ್ಯಾಗ್ಗಳು, ಅದನ್ನು ಶೂ ಒಳಗಡೆ ಈ ರೀತಿ ಇಡ್ಬೋದು. ಇದು ಕೂಡ ಅದರಲ್ಲಿರೋ ಸ್ಮೆಲ್ ಏನಿದೆ ಅದನ್ನೆಲ್ಲ ತೆಗೆಯುತ್ತೆ.
ಡೈಲಿ ನಮಗೆ ಶೂಗಳನ್ನು ತೊಳೆಯೋದಕ್ಕೆ ಆಗೋದಿಲ್ಲ, ಅದು ಬಿಸಿಲಿದ್ದಾಗ ತೊಳೆದಿಡ್ಬೋದು ಅಷ್ಟೇ. ಡೈಲಿ ಸ್ಮೆಲ್ ಬಂದಾಗ ನಾವು ಈ ರೀತಿ ಟಿಪ್ಸ್ನ ಫಾಲೋ ಮಾಡ್ಬೋದು. ಅಡುಗೆ ಮನೆಯಲ್ಲಿ ಈ ರೀತಿ ರಬ್ಬರ್ ಬ್ಯಾಂಡ್ಗಳನ್ನು ನಾವು ಯೂಸ್ ಮಾಡ್ತಾ ಇರ್ತೀವಿ. ಇದನ್ನು ಈ ರೀತಿ ಇಟ್ಟಾಗ ಒಂಥರ ಜೆಲ್ ಥರ ಆಗಿಬಿಟ್ಟಿರುತ್ತೆ, ಒಂದಕ್ಕೊಂದು ಅಂಟ್ಕೊಂಡು. ಆ ರೀತಿ ಆಗಬಾರ್ದು ಅಂದರೆ ಅದಕ್ಕೆ ಸ್ವಲ್ಪ ಟಾಲ್ಕಮ್ ಪೌಡರ್ನ ಹಾಕಿಟ್ರೆ ತುಂಬ ದಿನ ಚೆನ್ನಾಗಿ ಬರುತ್ತೆ, ಆ ರೀತಿ ಅಂಟ್ಕೊಳ್ಳೋದಿಲ್ಲ. ಫ್ರೆಂಡ್ಸ್, ಇವತ್ತಿನ ಈ ಎಲ್ಲ ಟಿಪ್ಸ್ಗಳಲ್ಲಿ ಯಾವುದಾದ್ರೂ ಒಂದೇ ಒಂದು ಟಿಪ್ಸ್ ಇಷ್ಟ ಆಗಿದ್ದರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thanks for watching. Thank you.